2 ದಿನಗಳ ಕಾಲ ದೆಹಲಿ ಪ್ರವಾಸವನ್ನ ಕೈಗೊಂಡಿದ್ರು ಮುಖ್ಯಮಂತ್ರಿಗಳು. ಆ ದೆಹಲಿ ಪ್ರವಾಸವನ್ನ ಮುಗಿಸಿ Bengaluruನತ್ತ ಸಿಎಂ ಬರ್ತಾ ಇದ್ದಾರೆ. ಸಂಪೂರ್ಣ ಫಲಪ್ರದವಾಗಿಲ್ಲ ಸಿಎಂ ದೆಹಲಿಯ ಭೇಟಿ, ಕೇವಲ ಧನ್ಯವಾದ ಹೇಳಲಷ್ಟೇ ಸೀಮಿತವಾದಂತೆ ಕಾಣಿಸ್ತಾ ಇದೆ Basavaraj Bommai ಅವರ ಈ ಬಾರಿಯ ದೆಹಲಿಯ ಭೇಟಿ. ಮೊದಲ ಬಾರಿಗೆ ಮುಖ್ಯಮಂತ್ರಿ ಆಗಿದ್ದಂತ ಹಿನ್ನೆಲೆಯಲ್ಲಿ ಅವರು ದೆಹಲಿ ಪ್ರವಾಸವನ್ನ ಕೈಗೊಂಡಿದ್ರು. ಪ್ರಧಾನಮಂತ್ರಿ narendra modi, ಅಮಿತ್ ಶಾ, JP Nadda, Rajnath Singh, Nirmala Sitharaman ಈ ರೀತಿಯಾಗಿ ಜಲಸಂಪನ್ಮೂಲ ಸಚಿವರನ್ನು ಕೂಡ ಭೇಟಿಯಾಗಿದ್ರು. ಎಲ್ಲಾ ಘಟಾನುಘಟಿ ನಾಯಕರನ್ನ ಭೇಟಿಯಾಗಿ ಬಂದಿದ್ದು ಧನ್ಯವಾದ ಅರ್ಪಿಸ್ಲಿಕ್ಕೆ ಅಷ್ಟೇನಾ ಅನ್ನುವ ರೀತಿಯಾಗಿ ಈಗ ಬಿಂಬಿತವಾಗ್ತಾ ಇದೆ. ಸಂಪುಟ ವಿಸ್ತರಣೆ ಬಗ್ಗೆ ಇನ್ನೂ ಕೂಡ ಯಾವುದೇ ರೀತಿಯಾದಂತ ಗ್ರೀನ್ ಸಿಗ್ನಲ್ ಸಿಕ್ಕಿಲ್ಲ. ಮುಂದಿನ ವಾರ ಮತ್ತೊಮ್ಮೆ ದೆಹಲಿಗೆ ಹೋಗುವಂತ ಸಾಧ್ಯತೆ ಇದೆ. ಸೋಮವಾರ ರಾತ್ರಿ ದೆಹಲಿಗೆ ತೆರಳುವಂತ ಸಾಧ್ಯತೆ ಇರುವಂತದ್ದು. ಕಾದ್ ನೋಡ್ಬೇಕು ಏನಾಗುತ್ತೆ ಅಂತ. ಇನ್ನು ಎಷ್ಟು ದಿನ ಹೋಗಿ ಬರೋದು ಹೋಗಿ ಬರೋದು ಮಾಡ್ತಾರೆ ಅಂತ. ಯಾಕಂದ್ರೆ ಯಡಿಯೂರಪ್ಪನವರು ಕೂಡ ಇದೇ ರೀತಿಯಾಗಿ ಸುಮಾರು 28 ದಿನಗಳ ಕಾಲ ಅಂತ ಕಾಣಿಸುತ್ತೆ. ಒಬ್ರೇ ಒನ್ ಮ್ಯಾನ್ ಆರ್ಮಿ ತರ ಒನ್ ಮ್ಯಾನ್ ಶೋ ಆಗ್ಬಿಟ್ಟಿತ್ತು ರಾಜ್ಯದಲ್ಲಿ. ಈಗ Basavaraj Bommai ಅವ್ರಿಗೂ ಕೂಡ ಅದೇ ರೀತಿಯಾದಂತ ಪರಿಸ್ಥಿತಿ ಎದುರಾಗುತ್ತಾ ಕಾದ್ ನೋಡ್ಬೇಕು. ಇದ್ರ ಬಗ್ಗೆ ಕಂಪ್ಲೀಟ್ ಆದಂತ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ದೆಹಲಿಯ ಪ್ರತಿನಿಧಿ ಧರಣೀಶ್ ಬೂಕನಕೆರೆ. ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಸರ್ ಧರಣೀಶ್, 2 ದಿನಗಳ ಕಾಲ ದೆಹಲಿ ಪ್ರವಾಸವನ್ನ ಹಮ್ಮಿಕೊಂಡಿದ್ರು Basavaraj Bommai ಅವರು. ಈ ಒಂದು ಪ್ರವಾಸ ಬರೀ ಧನ್ಯವಾದ ಹೇಳಲಿಕ್ಕೆ ಮಾತ್ರ ಸೀಮಿತ ಆಗೋಗ್ಬಿಡ್ತಾ ಅಂತ? ಯಾಕೆಂದ್ರೆ ಎಲ್ಲಾ ಘಟಾನುಘಟಿ ನಾಯಕರುಗಳು ಕೂಡ ಸಿಕ್ಕಿದ್ರು Basavaraj Bommai ಅವರಿಗೆ.
ಪೃಥ್ವಿ, ಆಕ್ಚುಲಿ ಈ ದೆಹಲಿ ಪ್ರವಾಸ ಹಮ್ಮಿಕೊಂಡಿದ್ದಂತಹ Basavaraj Bommai ಅವರ ಉದ್ದೇಶ ಎರಡಿತ್ತು. ಒಂದು, ಧನ್ಯವಾದ ತಿಳಿಸೋದು ಕೇಂದ್ರದ ನಾಯಕರಿಗೆ, ಯಾಕೆಂದ್ರೆ ಅವರನ್ನ ಮುಖ್ಯಮಂತ್ರಿ ಮಾಡಿದ ಕಾರಣಕ್ಕೆ. ಇನ್ನೊಂದು, ಸಂಪುಟ ವಿಸ್ತರಣೆಗೆ ಅನುಮತಿ ಪಡೆಯೋದು. ಆಕ್ಚುಲಿ ಎರಡನೇ ಆದ್ಯ ಕೆಲಸ ಅಂದರೆ ಸಂಪುಟ ವಿಸ್ತರಣೆಗೆ ಅನುಮತಿ ಪಡೆಯೋದು ಬಹಳ ಮುಖ್ಯವಾದಂತಹ ಕೆಲಸ ಆಗಿತ್ತು. ಮತ್ತು ದೆಹಲಿನಲ್ಲಿ ಮಾಧ್ಯಮದವ್ರ ಜೊತೆ ಮಾತನಾಡ್ತಾ ಮುಖ್ಯಮಂತ್ರಿ Basavaraj Bommai ಕೂಡ ಹೇಳಿದರು, ಏನಂದರೆ ನನ್ನ ಆದ್ಯತೆ ಈಗ ಸಂಪುಟ ರಚನೆ ಮಾಡಲಿಕ್ಕೆ ಹೈಕಮಾಂಡ್ನಿಂದ ಅನುಮತಿ ಪಡೆಯೋದು ಅಂತ. ಆದರೆ ಅದಕ್ಕೆ ಅವರು ಅಂದ್ಕೊಂಡಿದ್ದಂತಹ ಕೆಲಸ ದೆಹಲಿನಲ್ಲಿ ಆಗಿಲ್ಲ ಎನ್ನುವಂಥ ಮಾಹಿತಿಗಳು ಲಭ್ಯ ಆಗ್ತಿದ್ದಾವೆ. ಸಂಪುಟ ರಚನೆಗೆ ಹೈಕಮಾಂಡ್ನಿಂದ ಗ್ರೀನ್ ಸಿಗ್ನಲ್ ಸಿಕ್ಕಿಲ್ಲ ಅನ್ನುವಂಥದ್ದು ಗೊತ್ತಾಗ್ತಿದೆ. ಇದೇ ಕಾರಣಕ್ಕೋಸ್ಕರ ಮುಖ್ಯಮಂತ್ರಿ Basavaraj Bommai ಮತ್ತೊಮ್ಮೆ ಮುಂದಿನ ವಾರ ದೆಹಲಿಗೆ ಬರುವ ಸಾಧ್ಯತೆ ಇದೆ. ಬಹುತೇಕ ಅವರು ಸೋಮವಾರ ರಾತ್ರಿ ಬರ್ತಾರೆ. ಮಂಗಳವಾರ ಹೈಕಮಾಂಡ್ ನಾಯಕರನ್ನ, ಅದರಲ್ಲೂ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ JP Nadda ಅವರನ್ನ ಭೇಟಿ ಮಾಡ್ತಾರೆ. ಭೇಟಿಯ ಸಂದರ್ಭದಲ್ಲಿ ಸಂಪುಟ ವಿಸ್ತರಣೆಗೆ ಅವಕಾಶ ಸಿಗಬಹುದು ಅಂತ ಹೇಳಲಾಗ್ತಿದೆ. ಅದೇ ಕಾರಣಕ್ಕೋಸ್ಕರ ಅವರಿಗೆ, ಅಂದರೆ Basavaraj Bommai ಅವರಿಗೆ ಪಟ್ಟಿ ಸಮೇತ ಬನ್ನಿ, ಯಾರ್ಯಾರನ್ನ ತೆಗೆದುಕೊಳ್ಬೇಕು, ಯಾರನ್ನ ಕೈ ಬಿಡಬೇಕು, ಯಾರನ್ನ ತೆಗೆದುಕೊಳ್ಳಿಕ್ಕೆ ಯಾವ ಮಾನದಂಡವನ್ನು ಅನುಸರಿಸ್ತಿದ್ದೀರಿ, ಯಾವ ಕಾರಣಗಳಿಗೋಸ್ಕರ ಅವರಿಗೆ ನಾವು ಮಂತ್ರಿ ಸ್ಥಾನವನ್ನು ಕೊಡಬೇಕು, ಅದೇ ರೀತಿ ಕೈ ಬಿಡೋದಾದರೆ, ಯಾಕೆಂದರೆ ಒಂದೊಂದಷ್ಟು ಹಿರಿಯ ಸಚಿವರನ್ನು ಕೈ ಬಿಡ್ತಾರೆ ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಿದ್ದಾವೆ. ಹಾಗಾಗಿ ಯಾರನ್ನಾದರೂ ಕೈ ಬಿಡಬೇಕು ಅಂತಂದರೆ ಅವ್ರನ್ನ ಯಾವ ಕಾರಣಗಳಿಗೋಸ್ಕರ ಕೈ ಬಿಡಬೇಕು, ಅದನ್ನು ಜಸ್ಟಿಫೈ ಮಾಡೋದು ಹೇಗೆ, ಮತ್ತು ಈಗಿರುವ ಸಮಸ್ಯೆ ಅಂದರೆ ರೀಜನಲ್ ಇಂಬ್ಯಾಲೆನ್ಸ್ ಒಂದು, ಸೋಷಿಯಲ್ ಇಂಜಿನಿಯರಿಂಗ್ ಇಂಬ್ಯಾಲೆನ್ಸ್ ಒಂದು. ಸೊ ಈ ಎರಡೂ ಸಮಸ್ಯೆಗಳನ್ನ ಸರಿದೂಗಿಸೋದು ಹೇಗೆ ಅನ್ನುವಂಥ ನಿಟ್ಟಿನಲ್ಲಿ ಒಂದು ಪಟ್ಟಿ ತಯಾರಿಸ್ಕೊಂಡು ಬನ್ನಿ ಅಂತ ಹೇಳಿದ್ದಾರೆ ಅನ್ನುವಂಥ ಮಾಹಿತಿಗಳು ಕೂಡ ಲಭ್ಯ ಆಗ್ತಿದ್ದಾವೆ. ಸೊ ಮಂಗಳವಾರ ಅವರು ಬರ್ಬೋದು. ಮತ್ತೊಂದು ಅಂಶ ಗೊತ್ತಾಗ್ತಾ ಇದೆ ಏನಂತಂದ್ರೆ, ಒಂದೇ ಹಂತದಲ್ಲಿ ಸಂಪುಟ ವಿಸ್ತರಣೆ ಮಾಡಿಬಿಡೋಣ ಅನ್ನುವ ನಿಲುವಿಗೆ ಹೈಕಮಾಂಡ್ ಬಂದಂತಿದೆ. ಆ ರೀತಿ ಒಲವು ಕಾಣ್ತಿದೆ ಅಂತ ಗೊತ್ತಾಗ್ತಿದೆ. ಅಂದ್ರೆ ಯಾಕೆಂದ್ರೆ ಈಗ ಇನ್ನು ಉಳಿದಿರೋದು 1.75 ವರ್ಷ ಮಾತ್ರ ಈ ಸರ್ಕಾರಕ್ಕೆ. ಅದರಲ್ಲೂ ಈಗ BBMP ಚುನಾವಣೆ ಬರುತ್ತೆ, ತಾಲೂಕು ಮತ್ತು ಜಿಲ್ಲಾ ಪಂಚಾಯತಿ ಚುನಾವಣೆಗಳು ಬರ್ತವೆ, MLC ಚುನಾವಣೆಗಳು ಬರ್ತವೆ. ಇದು ಹೀಗೆ ಒಂದೊಂದು ಒಂದೊಂದು ಬರ್ತಾ ಬರ್ತಾ ಕಡೆಗೆ 2023ರ ವಿಧಾನಸಭಾ ಚುನಾವಣೆ ಬಂದ್ಬಿಡುತ್ತೆ. ಆ ಕಾರಣಕ್ಕೋಸ್ಕರ ತಡ ಮಾಡೋದು ಬೇಡ, ಒಂದೇ ಸಲಕ್ಕೆ ಸಂಪುಟ ವಿಸ್ತರಣೆಯನ್ನು ಪೂರ್ಣ ಪ್ರಮಾಣದಲ್ಲಿ ಅಂದ್ರೂ ಇವರೊಂದು 4-5 ಸೀಟ್ ಉಳಿಸ್ಕೊಂಡೇ ಉಳಿಸ್ಕೊಳ್ತಾರೆ. ಸೊ ಅಟ್ಲೀಸ್ಟ್ ಅಂದರೆ ಒಂದು 25-30 ಸ್ಥಾನವನ್ನು ನಾವು ಮಾಡಿಬಿಡೋಣ ಅನ್ನುವ ನಿಟ್ಟಿನಲ್ಲಿ ಲೆಕ್ಕಾಚಾರ ಆಗ್ತಿದ್ದಾರೆ ಅಂತೇಳಿ ಗೊತ್ತಾಗಿದೆ. ಅದು ಆ್ಯಕ್ಚುಲಿ ಅಷ್ಟು ಸುಲಭ ಇಲ್ಲ ಅವ್ರು ಹಂಗೆ ಮಾಡೋದು. ಯಾಕೆಂದರೆ ಈ ಕೆಲವ್ರಿಗೆ ನಿಮಗೆ ಅವಕಾಶ ಸಿಗುತ್ತೆ ಅನ್ನುವಂಥ ರೀತಿಯಲ್ಲಿ ಅವರು ಮೂಗಿಗೆ ತುಪ್ಪ ಸವರಕ್ಕೋಸ್ಕರನಾದರೂ ಕೆಲವು ಸೀಟುಗಳನ್ನು ಉಳಿಸ್ಕೊಳ್ಬೇಕಾಗತ್ತೆ. ಆ ರೀತಿ ಉಳಿಸ್ಕೊಳ್ತಾರೋ ಅಥವಾ ಈಗಿನ ಲೆಕ್ಕಾಚಾರದ ಪ್ರಕಾರ ಒಂದೇ ಸಲಕ್ಕೆ ಎಲ್ಲರಿಗೂ ಅವಕಾಶ ಅಂದರೆ 25ರಿಂದ 30 ಜನರನ್ನು ಮಂತ್ರಿ ಮಾಡಿ ಎಲ್ರಿಗೂ ಜವಾಬ್ದಾರಿಯನ್ನು ಹಂಚಿ ಆಡಳಿತಕ್ಕೆ ಚುರುಕು ನೀಡುವಂಥ ಕೆಲಸವನ್ನು ಮಾಡ್ತಾರಾ ಅನ್ನೋಂಥದ್ದನ್ನು ಕಾದು ನೋಡಬೇಕು. ಆದರೆ ಅಂಥದ್ದೊಂದು ಚಿಂತನೆ ಅಥವಾ ಚರ್ಚೆ ಹೈಕಮಾಂಡ್ ವಲಯದಲ್ಲಿ ಇದೆ ಅನ್ನುವಂಥ ಮಾಹಿತಿಗಳು ಈಗ ಗೊತ್ತಾಗ್ತಾ ಇದ್ದಾವೆ ಪೃಥ್ವಿರಾಜ್. ಎಲ್ಲದಕ್ಕೂ ಕೂಡ ಮಂಗಳವಾರ ಅವ್ರು ಬರ್ತಾರಾ, ಸೋಮವಾರ ರಾತ್ರಿ ಅಥವಾ ಮಂಗಳವಾರ ಬರ್ತಾರಾ, ಭೇಟಿ ಮಾಡ್ತಾರಾ JP Nadda ಅವರನ್ನ ಅನ್ನೋದನ್ನು ಕೂಡ ಇನ್ನೂ ಗೊತ್ತಾಗಿಲ್ಲ. ಯಾಕೆಂದರೆ Basavaraj Bommai ಹೇಳ್ತಿದ್ರು ದೆಹಲಿಗೆ ಬರಬೇಕಾಗಬಹುದು ಅಥವಾ ಬರ್ದೆಯೂ ಕೂಡ ಸಂಪುಟ ವಿಸ್ತರಣೆ ಮಾಡಬಹುದು ಅಂತ. ಸೊ ಅವರೆಲ್ಲರ ಎಲ್ಲವ ಮಾತುಗಳನ್ನು ಗೊಂದಲದಲ್ಲೇ ಹೇಳಿದರು. ಅಂದರೆ ಸಂಪುಟ ವಿಸ್ತರಣೆ ಮಾಡೋದ್ರ ಬಗ್ಗೆ ಗೊಂದಲ, ಅವ್ರ ದೆಹಲಿಯ ಭೇಟಿಯ ಬಗ್ಗೆ ಗೊಂದಲ, ಎಷ್ಟು ಜನ ತೆಗೆದುಕೊಳ್ಬೇಕು, ಎಷ್ಟು ಜನ ಕೈ ಬಿಡಬೇಕು ಅನ್ನೋಂಥದ್ರ ಬಗ್ಗೆ ಗೊಂದಲ, ಎಲ್ಲ ಮಾತುಗಳು ಕೂಡ ಗೊಂದಲವೇ ಮಯವಾಗಿದ್ದವು. ಸೊ ಮುಂದಿನ ದೆಹಲಿ ಭೇಟಿಯೂ ಕೂಡ ಬಹುತೇಕ ಗೊಂದಲಮಯವಾಗೇ ಇದೆ Prithviraj.
Okay, thank you Dharanish ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಮತ್ತಷ್ಟು ಸುದ್ದಿಗಳನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ, ಆದ್ರೆ ಅದಕ್ಕೂ ಮುಂಚೆ ಒಂದು ಸ್ಮಾಲ್ ಬ್ರೇಕ್.